ಓಕೆ, ಹನ್ನೆರಡನೇ ಅಧ್ಯಾಯ ತೆಗೆದಿದ್ರೆ ಲೂಕನ ಬರೆದ ಸುವಾರ್ತೆ ಮೂವತ್ತೆರಡನೇ ವಾಕ್ಯ. ಚಿಕ್ಕ ಹಿಂಡೆ ಹೆದರಬೇಡ, ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. Hallelujah, praise the lord. ಈ ವಾಕ್ಯದ ಮೂಲಕವಾಗಿ ದೇವರು ನಮ್ಮೊಟ್ಟಿಗೆ ಮಾತಾಡಲಿ ಎಂಬುದಾಗಿ ಕಣ್ಣುಗಳನ್ನು ಮುಚ್ಚಿ ನಾವು ಈ ಒಂದು ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಸ್ವಾಮಿ, ಪರಿಶುದ್ಧನಾದ ದೇವರೇ, ಪರಲೋಕದ ತಂದೆಯೇ ಸ್ವಾಮಿ, ನೀನು ನಮಗೋಸ್ಕರವಾಗಿ ಈ ಕರ್ತನೆ ಎರಡನೆಯ ಶನಿವಾರದ ದಿನದಂದು ಸ್ವಾಮಿ, ಜೂನ್ ತಿಂಗಳಲ್ಲಿ ಸ್ವಾಮಿ ಎರಡು ಸಾವಿರದ ಹತ್ತೊಂಬತ್ತನೇ ವರ್ಷದಲ್ಲಿ ನೀನು ನಮ್ಮೊಟ್ಟಿಗೆ ಮಾತನಾಡಪ್ಪ. ಓದಿದಂಥ ವೇದ ಭಾಗದಲ್ಲಿ ಅಡಗಿರ್ತಕ್ಕಂಥ ಮರ್ಮ ಏನಾಗಿದೆಯೋ ನನಗೂ ನಮ್ಮೆಲ್ಲರಿಗೂ ಕರ್ತನೆ ಸ್ವಾಮಿ ನೀನು ತಿಳಿಯಪಡಿಸು ಸ್ವಾಮಿ. ನಿನ್ನ ವಾಕ್ಯ ಸ್ವಾಮಿ ಬಿಡುಗಡೆ ಕೊಡುವಂಥದ್ದು, ನಿನ್ನ ವಾಕ್ಯ ಸ್ವಾಮಿ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂಥದ್ದು, ನಿನ್ನ ವಾಕ್ಯ ಸ್ವಾಮಿ ನಮ್ಮನ್ನು ಉಜ್ಜೀವಗೊಳಿಸುವಂಥದ್ದು, ನಿನ್ನ ವಾಕ್ಯವೇ ಎಲ್ಲ ಕಾರ್ಯಗಳನ್ನು ಮಾಡುವಂಥದ್ದು, ಸಜೀವವಾಗಿರುವಂಥದ್ದು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಕರ್ತನೆಯ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ನೀನು ಮಾತನಾಡು ಕರ್ತನೆ. ಇಬ್ಬಾಯಿ ಕತ್ತಿ ಎಂಬುದಾಗಿ ಹೇಳಿದ್ದೀಯಪ್ಪ, ಕೀಲು ಮಜ್ಜೆಗಳಿಗೆ ತೂರಿ ಹೋಗುವಂಥದ್ದು ಎಂಬುದಾಗಿ ಕರ್ತನೆ ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕು ಹನ್ನೆರಡರಲ್ಲಿ ನೀನು ಹೇಳ್ತಾ ಇದ್ದೀಯ ಸ್ವಾಮಿ. ಯಾಕಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು ಎಂಬುದಾಗಿ ಕರ್ತನೆ ಆ ವಾಕ್ಯದ ಮೂಲಕವಾಗಿ ನಮಗೆ ಬಿಡುಗಡೆ ಈ ಸಮಯದಲ್ಲಿ ನೀನು ಮಾತನಾಡಿ ಅನುಗ್ರಹಿಸಬೇಕೆಂಬುದಾಗಿ ಕರ್ತನೆ ನನ್ನನ್ನೆಲ್ಲ ಸ್ವಾಮಿ, ಕರ್ತನೆ ಇವರೆಲ್ಲರೂ ನಿನ್ನನ್ನೇ ನಿನ್ನ ವಾಕ್ಯವನ್ನೇ ನೋಡಿ ಗ್ರಹಿಸಿಕೊಂಡು ಕರ್ತನೆ ಸ್ವಾಮಿ ಅದರ ಪ್ರಕಾರವಾಗಿ ನಡೆದುಕೊಳ್ಳುವಂಥ ಮನಸ್ಥಿತಿ ಉಂಟಾಗಲಿ ಎಂಬುದಾಗಿ ಬೇಡಿದೆಲ್ಲವನ್ನ ಯೇಸುವಿನ ನಾಮದಲ್ಲಿ ಹೊಂದಿದ್ದೇವೆ ಪರಮ ತಂದೆ. ಆಮೇನ್, ಆಮೇನ್, ಆಮೇನ್. Hallelujah, praise the Lord. Hallelujah. ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಈ ಲೋಕದಲ್ಲಿ ನಾವು ಅನ್ಕೊಳ್ತಾ ಇರ್ತೀವಿ, ನಾವು ಬಹಳ ಜನರಿದ್ರೆ ನಮಗೆ ಜಯ ಸಿಗುತ್ತೆ, ನಮಗೆ ಬಲ ಸಿಗುತ್ತೆ, ನಾವು ಯುದ್ಧದಲ್ಲಿ ನಾವು ಗೆಲ್ಲೋದಕ್ಕೆ ಆಸ್ಪದವಾಗುತ್ತೆ ಎಂಬುದಾಗಿ ಈ ಲೋಕದಲ್ಲಿ ನಾವು ನೆನೆಸ್ತಾ ಇರ್ತೀವಿ. ನಮ್ದು ನಮ್ಮೂರಲ್ಲಿ ನಮ್ದು ಮಾತ್ರ ಒಂದೇ ಮನೆ ಇದೆ, ದೇವರನ್ನು ನಂಬಿದಂಥ ಮನೆ ಒಂದೇ ಇದೆ. ಏನಾದರೂ ಆಪತ್ತು ವಿಪತ್ತುಗಳು ಬಂದಾಗ ನಮ್ಮನ್ನ ಕೈ ಹಿಡಿದು ನಡೆಸುವಂಥವರು, ನಮ್ಮ ಬಳಿಗೆ ಬರುವಂಥವರು ಯಾರೂ ಇಲ್ಲ ಎಂಬುದಾಗಿ ಈ ಲೋಕದ ಪ್ರಕಾರವಾಗಿ ನಾವು ನೋಡುವಾಗ ನಮಗೆ ಆ ರೀತಿಯಾಗಿ ಅನಿಸ್ತಾ ಇರುತ್ತೆ. ಹಲ್ಲೆಲೂಯಾ. ಆದರೆ ದೇವರು ಹೇಳ್ತಾ ಇದ್ದಾನೆ, ಚಿಕ್ಕ ಹಿಂಡೆ ನೀನು ಹೆದರಬೇಡ. ಹಲ್ಲೆಲೂಯಾ. ಚಿಕ್ಕದಾಗಿರುವಂಥ ಹಿಂಡೆ ದೇವರಿಗೆ ಅದ್ಭುತವಾದಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗಿರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಲೋಕದ ದೃಷ್ಟಿಯಲ್ಲಿ ಅನೇಕರು ಇರುವಾಗ, ಆ ಅನೇಕರು ನಮ್ಮ ಸಂಗಡ ಇರುವಾಗ ನಮಗೆ ಬಲ ಸಿಗುತ್ತೆ, ಜಯ ಸಿಗುತ್ತೆ. ನಾವು ಖಂಡಿತವಾಗಿ ನಾವು ಹೋಗುವಂಥ ದಾರಿಯಲ್ಲಿ ನಮಗೆ ಖಂಡಿತವಾಗಿ ಯಾವುದೇ ಕೇಡು ಆಗಲಾರ್ದ ಹಾಗೆ ನನ್ನ ಅಣ್ಣ ತಮ್ಮರು ನನಗೆ ಕಷ್ಟಕಾಲ ಬಂದಾಗ ನನ್ನನ್ನು ಕೈ ಹಿಡಿದು ನಡೆಸ್ತಾರೆ ಎಂಬುದಾಗಿ ಲೋಕಸ್ಥರು ಹೇಳ್ತಾ ಇರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಆದರೆ ದೇವರು ಹೇಳುವಂತ ಮಾತು ನೋಡ್ರಿ, ಚಿಕ್ಕ ಹಿಂಡೆ ನೀನು ಹೆದರಬೇಡ. ಯಾಕೆ ನೀನು ಹೆದರಬೇಡ ಅಂದ್ರೆ, ಆ ರಾಜ್ಯವನ್ನ ನಿಮಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. ಹಲ್ಲೆಲೂಯಾ.
ಈ ಲೋಕದಲ್ಲಿ ನಾವು ನೋಡುವಾಗ ಅನೇಕವಾದಂಥ ರಾಜ್ಯಗಳನ್ನು ನಾವು ನೋಡ್ತೀವಿ, ಅನೇಕವಾಗಿರ್ತಕ್ಕಂಥ ರಾಜ್ಯಗಳು.
Hallelujah.
ನಮ್ಮ ಭಾರತ ದೇಶದ ಒಂದು ರಾಜ್ಯವನ್ನು ನಾವು ನೋಡುವಾಗ ಐದು ವರ್ಷಗಳವರೆಗೆ ಅಧಿಕಾರ ಇರುತ್ತೆ. ಆಮೇಲೆ ಇನ್ನೊಂದು ಪಾರ್ಟಿ ಬಂದು ಅವರು ಕೂಡ ಐದು ವರ್ಷಗಳನ್ನು ಆಳಿ ಬೇರೆ ಬೇರೆ ಪಕ್ಷದವರು ಏನಾಗ್ತಾರೆ, ಬರುವಂಥವ್ರು ಇರ್ತಾರೆ ಪ್ರೇರೆ. ಹೋದ ಸಾರಿ ಆಂಧ್ರ ಪ್ರದೇಶದಲ್ಲಿ ಟಿ ಡಿ ಪಿ ಇತ್ತು, ಈಗ ವೈ ಎಸ್ ಆರ್ ಕಾಂಗ್ರೆಸ್ ಎನ್ನುವಂಥದ್ದು ಬಂದಿದೆ. ಹಲ್ಲೆಲೂಯಾ.
Hallelujah.
ಹೋದ ಸಾರಿ ಬಿ ಜೆ ಪಿನೇ ಇತ್ತು ಭಾರತ ದೇಶದಲ್ಲಿ, ಈ ಸಾರಿ ಕೂಡ ಬಿ ಜೆ ಪಿನೇ ಬಂದಿದೆ. Hallelujah, praise the Lord.
Hallelujah.
ಇಲ್ಲಿ ನಾವು ನೋಡ್ತಾ ಇರ್ತೀವಿ, ನಾವು ಹೋಗಲಿಕ್ಕಿರುವಂಥ ರಾಜ್ಯ ಅದು ಎಂತಹ ರಾಜ್ಯ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಶಾಶ್ವತವಾಗಿರುವಂಥ ರಾಜ್ಯ, ಅಳಿದು ಹೋಗಲಾರದಂಥ ಒಂದು ರಾಜ್ಯ, ಯಾವತ್ತಿಗೂ ಕೂಡ ಯಾರೂ ಕೂಡ ಕದಲಿಸಲಾರದಂಥ ಒಂದು ಶ್ರೇಷ್ಠವಾಗಿರುವಂಥ ರಾಜ್ಯ. ಆ ರಾಜ್ಯದಲ್ಲಿ ಪ್ರಜೆಗಳಾಗಿರುವಂಥವುಗಳಾಗಿರುವಂಥ ನಾವುಗಳು, ನಮಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಆ ರಾಜ್ಯವನ್ನ ನಿಮಗೆ ಕೊಡುವುದಕ್ಕೆ ದೇವರು ಸಂತೋಷವುಳ್ಳವನಾಗಿದ್ದಾನೆ. ಹಲ್ಲೆಲೂಯಾ.
Hallelujah.
ಅದಕ್ಕೋಸ್ಕರವಾಗಿ ಚಿಕ್ಕ ಹಿಂಡೆ, ನೀನು ಹೆದರಬೇಡ, ನೀನು ಭಯಪಡಬೇಡ. ಯಾವ ವಿಷಯಕ್ಕೋಸ್ಕರವಾಗಿ ನೀನು ಹೆದರ್ತಾ ಇದ್ದಿ? ಅನೇಕರಿಗೆ ತಮ್ಮ ಅನಾರೋಗ್ಯಕ್ಕೋಸ್ಕರವಾಗಿ ಹೆದರ್ ಹೆದರುವಿಕೆ ಎನ್ನುವಂಥದ್ದು ಇರುತ್ತೆ. ಹಲ್ಲೆಲೂಯಾ.
Hallelujah.
ಅನೇಕರಿಗೆ ತಮ್ಮ ಅನಾರೋಗ್ಯ, ಈ ಅನಾರೋಗ್ಯದ ನಿಮಿತ್ತವಾಗಿ ನಾನು ಬೇಗನೆ ಈ ಲೋಕವನ್ನು ಬಿಟ್ಟು ಹೋಗ್ಬಿಡ್ತೀನೇನೋ ಎಂಬುದಾಗಿ ಆ ಒಂದು ಅನಾರೋಗ್ಯಕ್ಕೆ ಏನಂತ ನಾವು ರೋಗ ಬಂದಾಗ ಆ ರೋಗದ ನಿಮಿತ್ತವಾಗಿ ಅನೇಕರು ಏನ್ ಮಾಡ್ತಾ ಇರ್ತಾರೆ, ಭಯ ಪಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಭಯ ಇರುತ್ತೆ. ಯಾವ ವಿಷಯಕ್ಕೋಸ್ಕರವಾಗಿ ಭಯ ಇರುತ್ತೆ? ನನ್ನ ಭವಿಷ್ಯದ ಜೀವನ ಏನಾಗುತ್ತೆ ಎಂಬುದಾಗಿ. ಹಲ್ಲೆಲೂಯಾ. ಗರ್ಭಿಣಿ ಸ್ತ್ರೀಯರಿಗೆ ನನ್ನ ಹೆರಿಗೆ ಏನಾಗುತ್ತೆ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭಯ. Hallelujah, praise the Lord. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭಯ ಎನ್ನುವಂಥದ್ದು ಈ ಲೋಕದಲ್ಲಿ ಇರುತ್ತೆ ಪ್ರಿಯರೇ. ಆದ್ರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಮುನ್ನೂರ ಅರವತ್ತೈದು ದಿನಗಳು ಕೂಡಿದ್ರೆ ಏನಾಗುತ್ತೆ? ಒಂದು ವರ್ಷ ಆಗುತ್ತೆ ಪ್ರಿಯರೇ. ಆ ಮುನ್ನೂರ ಅರವತ್ತೈದು ಸಾರಿಯೂ ಕೂಡ ವಾಕ್ಯ ಹೇಳ್ತಾ ಇದೆ, ನೀನು ಭಯಪಡಬೇಡ, ಹೆದರಬೇಡ, ಭಯಪಡಬೇಡ, ಹೆದರಬೇಡ, ನಾನೇ ನಿನ್ನ ಸಂಗಡ, ನಿನ್ನ ಜೊತೆಗೆ ನಾನೇ ಇದ್ದೇನೆ ಎಂಬುದಾಗಿ. Hallelujah, praise the Lord.
Hallelujah.
ದೇವರು ದೊಡ್ಡ ಗುಂಪನ್ನ ನೋಡಿ ಹೇಳಲಿಲ್ಲ. ದೇವರು ಈ ಲೋಕದಲ್ಲಿ ಆ ದೇವರನ್ನ ನಂಬಲಾರಂಥವ್ರು ಅನೇಕರನ್ನ ನೋಡಿ ಆತನು ಹೇಳಲಿಲ್ಲ. ಆತನು ಹೇಳಿರುವಂಥದ್ದು ಯಾರಿಗೆ? ಚಿಕ್ಕ ಹಿಂಡಿಗೆ. ಹಲ್ಲೆಲೂಯಾ. ಆ ಚಿಕ್ಕ ಹಿಂಡಿನ ಮೂಲಕವಾಗಿಯೇ ನಾನು ದೊಡ್ಡದಾಗಿರುವಂಥ ಒಂದು ಮಹತ್ ಕಾರ್ಯಗಳನ್ನು ನಾನು ಮಾಡಲಿಕ್ಕಿದ್ದೇನೆ.
Hallelujah.
Hallelujah, praise the Lord.
Hallelujah.
ದೇವರು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಆ ವಾಕ್ಯಗಳನ್ನು ಈಗ ನಾವು ಒಂದೊಂದು ಒಂದೊಂದಾಗಿ ಯಾವ ರೀತಿಯಾಗಿ ದೇವರು ಚಿಕ್ಕ ಹಿಂಡಿನ ಮೂಲಕವಾಗಿ ದೊಡ್ಡದಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿದರು ಎಂಬುದಾಗಿ ನಾವು ನೋಡೋಣ ಪ್ರಿಯರೇ. Hallelujah, praise the Lord.
Hallelujah.
ಒಂದು ಸಾರಿ ನೀವು ಯೆಶಾಯನ ಪ್ರವಾದನೆ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ತೆಗೆದ್ರೆ ಅಲ್ಲಿ ದೇವರು ಮಾತಾಡ್ತಾ ಇದ್ದಾರೆ, ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ. ಹಲ್ಲೆಲೂಯಾ.
Hallelujah.
ಐವತ್ನಾಲ್ಕು ನಾಲ್ಕು ಹೋದ್ರೆ ಒಂದ್ಸಾರಿ.
ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು.
ಹ್ಮ್ ಹ್ಮ್
ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಿ.
ಹ್ಮ್
ವೈದ್ಯ ವೈ ವೈದ್ಯ ವೈದ್ಯದಲ್ಲಿ ನಿನಗೆ ಸಂಭವಿಸಿದ ನಿಂದೆಯೂ
ವೈಧವ್ಯದಲ್ಲಿ. ಹ್ಮ್ ಕಂಟಿ ಕಂಟಿನ್ಯೂ ಕಂಟಿನ್ಯೂ ಹ್ಮ್
ನಿಂದೆಯು ನಿನ್ನ ಇನ್ನೂ ನಿನ್ನ ನೆನಪಿಗೆ ಬಾರದು.
Hallelujah, Praise the lord.
hallelujah.
ದೇವ್ರ ವಾಕ್ಯ ನೋಡ್ರಿ, ಯಾವಾಗಲೂ ಕೂಡ ದೇವ್ರ ವಾಕ್ಯ ನಮ್ಮನ್ನ ಏನ್ ಮಾಡುತ್ತೆ ಹೇಳ್ರಿ? ಬಲಪಡಿಸುವಂತದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಯಾವಾಗಲೂ ಕೂಡ ದೇವ್ರ ವಾಕ್ಯ ನಮ್ಮನ್ನ ಏನ್ ಮಾಡುತ್ತೆ? ಬಲಪಡಿಸುವಂತದ್ದಾಗಿದೆ. ಯಾವ ರೀತಿಯಾಗಿ ಮನುಷ್ಯರಿಗೆ ಮುಂಜಾನೆ ಎದ್ದ ತಕ್ಷಣ ಏನ್ ಬೇಕು? ಟೀ ಕುಡಿದ್ರೆ ಏನಾಗುತ್ತೆ ಅವರಿಗೆ? ಬಲ ಬಂದಂಗೆ ಆಗುತ್ತೆ. ಹಲ್ಲೆಲೂಯಾ. ಹಾರ್ಲಿಕ್ಸ್ ಕುಡಿಯೋರು ಹಾರ್ಲಿಕ್ಸ್ ಕುಡಿತಾರ, ಹಾಲು ಕುಡಿಯೋರು ಹಾಲು ಕುಡಿತಾರ, ಬೂಸ್ಟ್ ಕುಡಿಯುವಂಥವ್ರು ಬೂಸ್ಟ್ ಕುಡಿತಾರ. Hallelujah, praise Lord. ಇನ್ನೊಂದು ಕುಡಿಯೋರು ಇನ್ನೊಂದು ಕೂಡ ಕುಡಿತಾರ ಬಿಡ್ರಿ. ಹಲ್ಲೆಲೂಯಾ. ಕುಡುಕರಿಗೆ ಮತ್ತೆ ಅದು ಇಲ್ಲ ಅಂದ್ರೆ ನಡೆಯಲ್ಲ ಅದು. Hallelujah, praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ದೇವರ ವಾಕ್ಯ ಎನ್ನುವಂಥದ್ದು ನಮಗೇನು ಮಾಡುವಂಥದ್ದಾಗಿದೆ? ಬಲ ತುಂಬುವಂಥದ್ದಾಗಿದೆ. ಹಲ್ಲೆಲೂಯಾ. ಆದರಣೆಯನ್ನ ಕೊಡುವಂಥದ್ದಾಗಿದೆ. ದೇವರ ವಾಕ್ಯ ಹೇಳ್ತಾ ಇದೆ, ನಿನಗೆ ಅವಮಾನ ಆಗುವುದಿಲ್ಲ. ಏನಾಗುತ್ತೆ ಎಂಬುದಾಗಿ ಹೇಳ್ತಾ ಇದೆ, ಹೆದರಬೇಡ, ನಿನಗೇನಾಗೋದಿಲ್ಲ, ಅವಮಾನ ಆಗೋದಿಲ್ಲ, ನಾಚಿಕೆ ಪಡಬೇಡ, ನಿನ್ನ ಜೀವಿತದಲ್ಲಿ ಕೆಟ್ಟದಾಗಿರ್ತಕ್ಕಂಥ ಕಾರ್ಯ ನಡೆಯೋದಿಲ್ಲ. ಯಾಕೆ ನಡೆಯೋದಿಲ್ಲ ಎಂಬುದಾಗಿ ಮುಂದೆ ನೋಡುವಾಗ, ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೇನು, ಇಗೋ ಮಹಾಕೃಪೆಯಿಂದ ನಿನ್ನನ್ನು ಪುನಃ ಸೇರಿಸಿಕೊಳ್ಳುವೆನು ಎಂಬುದಾಗಿ ದೇವರ ವಾಕ್ಯ ತಿಳಿಸ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಆ ದೇವರೇ ನಿನ್ನ ಸಂಗಡ ಇರುವಾಗ, ಆ ದೇವರೇ ನಿನಗೆ ಜೊತೆಯಾಗಿರುವಾಗ, ಚಿಕ್ಕ ಹಿಂಡು ನೀನಾಗಿದ್ರು ಇಬ್ಬರೇ ಕೂಡಿ ಪ್ರಾರ್ಥನೆ ಮಾಡುವಾಗ ದೇವರು ಮಹತ್ತಾರವಾದಂಥ ಕಾರ್ಯಗಳನ್ನು ಏನ್ ಮಾಡ್ತಾನೆ ಮಾಡ್ತಾನೆ ಪ್ರಿಯರೇ. Hallelujah, praise Lord. ಅದ್ರ ಸಲುವಾಗಿ ಚಿಕ್ಕ ಹಿಂಡೆ ನೀನು ಹೆದರಬೇಡ. ನಮ್ಮದು ಏನಂದ್ರೆ ಪ್ರಾಬ್ಲಮ್, ನಾವು ಪ್ರಾರ್ಥನೆ ಮಾಡಲ್ಲ. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡಲ್ಲ ನಾವು. ಯೇಸು ಸ್ವಾಮಿಯ ಬಗ್ಗೆ ಇನ್ನೊಬ್ಬರಿಗೆ ನಾವು ತಿಳಿಸಲ್ಲ. ಹಲ್ಲೆಲೂಯಾ, ಪ್ರೈಸ್ the lord. ಒಂದ್ಸಾರಿ ಆಲೋಚನೆ ಮಾಡ್ರಿ, ಕುರಿಗಳು ಕುರಿ ಆಗ್ತಾವ, ಕುರುಬನು ಕುರಿ ಆಗ್ತಾನ?
ಕುರಿಗಳು
ಹಲ್ಲೆಲೂಯಾ. ಹೇಳ ಅರ್ಥ ಆಗ್ತಾ ಇಲ್ಲ? ಕುರಿಗಳು ಕುರಿ ಆಗ್ತಾವ, ಕುರುಬನು ಕುರಿ ಆಗ್ತಾನ?
ಕುರಿಗಳು
ಆ ಕುರಿಗಳು ಏನಾಗ್ತಾವ? ಆ ಇನ್ನೂ ಕುರಿಗಳನ್ನು ಮಾಡ್ತಾವ. ಹಲ್ಲೆಲೂಯಾ. ಇದು ಸೇವೆ ದೃಷ್ಟಿಯಾಗಿ ಇದೇನಾಗಿದೆ, ಫುಲ್ ರಿವರ್ಸ್ ಆಗಿಬಿಟ್ಟ. ಹಲ್ಲೆಲೂಯಾ. ಕುರಿಗಳು ಇನ್ನೂ ತಪ್ಪಿ ಹೋದ ಕುರಿಗಳನ್ನು ತರ್ತಾ ಇಲ್ಲ ಮಂದಿರಕ್ಕೆ. ಹಲ್ಲೆಲೂಯಾ.
ಅಲ್ಲೇ
ಏನು ಮಾಡ್ತಾರ? ಇಲ್ಲ, ನಮ್ಮ ಅಯ್ಯರೇ ಅಯ್ಯರು ಪ್ರಾರ್ಥನೆ ಮಾಡಿದ್ರೆ ಆಯ್ತು, ಅವೆಲ್ಲ ಕುರಿಗಳು ಬರ್ತವೆ. ಖಂಡಿತ ಬರ್ತವೆ. ಪ್ರಾರ್ಥನೆಯಲ್ಲಿ ಆ ಬಲ, ಆ ಶಕ್ತಿ ಇದೆ. ಆದರೆ ಆ ಕೆಲಸವನ್ನು ಯಾರು ಮಾಡಬೇಕಾಗಿದೆ? ಆ್ಯಕ್ಚುಲಿ ಕುರಿಗಳು ಮಾಡಬೇಕು. ಹಲ್ಲೆಲೂಯಾ. ಕುರಿಗಳೇ ಕುರಿ ಹಾಕೋದಕ್ಕೆ ಸಾಧ್ಯ, ಕುರುಬನು ಕುರಿ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಕುರಿಗಳು ಆ ಕಡೆ ಈ ಕಡೆ ಹೋದಾಗ ಅವರಿವರಿಗೆ ಯೇಸು ಸ್ವಾಮಿಯ ಬಗ್ಗೆ ಸುವಾರ್ತೆಯನ್ನ ತಿಳಿಸಿದಾಗ ಯಾವುದೋ ಒಂದು ದೃಷ್ಟಿಯಲ್ಲಿ ಅವರು ಬರಲಿ ಬರಲಾರ್ದೆ ಇರಲಿ, ಹಲ್ಲೆಲೂಯಾ, ಅದು ಸಂಬಂಧ ಇಲ್ಲ. ನೀನು ಒಂದು ಆತ್ಮವನ್ನು ದೇವರ ಸನ್ನಿಧಾನಕ್ಕೆ ನಡೆಸಿದರೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿ ದೇವ್ರ ವಾಕ್ಯ ಹೇಳುತ್ತೆ, ಸಂತೋಷ. ಹದಿನೈದನೇ ಅಧ್ಯಾಯ ಯೋಹಾನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಪರಲೋಕದಲ್ಲಿ ಸಂತೋಷ ಪಡುವಂಥದ್ದು ಯಾವಾಗ ಅಂದ್ರೆ ಒಬ್ಬ ಪಾಪಿಯು ತನ್ನ ಪಾಪವನ್ನ ಬಿಟ್ಟು ಆತನು ರಕ್ಷಣೆ ಮಾರ್ಗದ ಕೆಳಗಡೆ ಬಂದಾಗ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ the lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಚಿಕ್ಕ ಹಿಂಡೆ ನೀನು ಹೆದರಬೇಡ, ದೇವರು ಆ ರಾಜ್ಯವನ್ನು ನಿಮಗೆ ಕೊಡುವುದರಲ್ಲಿ ಸಂತೋಷವುಳ್ಳವನಾಗಿದ್ದಾನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅಪೊಸ್ತಲರ ಕೃತ್ಯಗಳ ಪುಸ್ತಕದ ಕಡೆಗೆ ನಾವು ಬರುವಾಗ ಅಪೊಸ್ತಲರ ಕೃತ್ಯಗಳಲ್ಲಿ ಇಬ್ಬರೇ ಇಬ್ಬರು ವ್ಯಕ್ತಿಗಳು ಏನ್ ಮಾಡ್ತಾ ಇದ್ದಾರೆ? ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ಜನ ಹೋಗ್ತಾ ಇದ್ದಾರೆ? ಇಬ್ಬರೇ ಹೋಗ್ತಾ ಇದ್ದಾರೆ. ಆ ಇಬ್ಬರು ಹೆಂಗ್ ಹೋಗ್ತಾ ಇದ್ದಾರೆ ಅಂದ್ರೆ ಭಯದಿಂದ ಹೋಗ್ತಾ ಇದ್ದಾರೆ. ಆ ಇಬ್ಬರು, ಅಯ್ಯೋ ಈಗ ನನ್ನ ಗುರುವನ್ನ ಏನ್ ಮಾಡಿದ್ದಾರೆ? ಶಿಲುಬೆಗೆ ಏರಿಸಿದ್ದಾರೆ, ಈಗ ನನ್ನನ್ನು ಕೂಡ ಒಂದು ವೇಳೆ ನೋಡಿ ನನ್ನನ್ನು ಕೂಡ ಶಿಲುಬೆಗೆ ಹಾಕ್ತಾರೇನೋ ಎನ್ನುವಂಥ ಭಯದಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ ಪ್ರಿಯರೇ? ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ. ಹಲ್ಲೆಲೂಯಾ. ದೇವಾಲಯಕ್ಕೆ ಮಧ್ಯಾಹ್ನ ಮೂರು ಗಂಟೆಯ ವೇಳೆಗೆ ನಡೆಯುವಂಥ ಆರಾಧನೆಗೋಸ್ಕರವಾಗಿ ದೇವಾಲಯಕ್ಕೆ ಹೋಗುವಾಗ ದೇವಾಲಯಕ್ಕೆ ಹೋಗುವಾಗ ಆ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದ್ರೆ ಏನಾಗ್ತಾ ಇದೆ ಅಂದ್ರೆ ಅವರು ಪೇತ್ರ ಯೋಹಾನ ಇಬ್ರು ಹೋಗ್ತಾ ಇದ್ದಾರೆ. ಹೋಗುವಾಗ ಒಬ್ಬ ಹುಟ್ಟು ಕುಂಟನಾಗಿರುವಂತ ಒಬ್ಬ ವ್ಯಕ್ತಿ ಏನ್ ಮಾಡಿದಾನೆ? ಹೊರಗಡೆ ಕೂತ್ಕೊಂಡಿದ್ದಾನೆ. ಎಲ್ಲಿ ಕೂತ್ಕೊಂಡಿದ್ದಾನೆ? ಹೊರಗಡೆ ಕೂತ್ಕೊಂಡಿದ್ದಾನೆ. ಆ ಹುಟ್ಟು ಕುಂಟನಾಗಿರ್ತಕ್ಕಂಥ ವ್ಯಕ್ತಿ ಹೊರಗಡೆ ಕೂತ್ಕೊಂಡಿರ್ಬೇಕಾದ್ರೆ ಆತನ ವೃತ್ತಿ ಬಂದ್ಬಿಟ್ಟು ಏನಂತೇಳಿ ಹೇಳ್ತಾ ಇದೆ ಸತ್ಯವೇದ? ಭಿಕ್ಷೆ ಬೇಡುವಂತ ಒಂದು ವೃತ್ತಿ ಇದೆ. ಇವರು ಹೋಗಿರುವಂತವ್ರು ಯಾರು? ಇಬ್ಬರೇ ಹೋಗಿರುವಂಥದ್ದು. ಎಷ್ಟು ಜನ ಹೋಗಿದ್ದಾರೆ ಇವರು? ಇಬ್ಬರೇ ಹೋಗಿದ್ದಾರೆ. ಪೇತ್ರನು ಯೇಸುವನ್ನ ಆ ಒಂದು ಗೆತ್ಸೆಮನೆ ಎನ್ನುವಂಥ ತೋಟದಲ್ಲಿ ಹಿಡಿದಾಗ ಯೇಸುವನ್ನ ಬಿಟ್ಟು ಎಲ್ಲ ಶಿಷ್ಯರು ಕೂಡ ಏನಾಗಿದ್ದಾರೆ? ಚೆದರಿ ಹೋಗಿದ್ದಾರೆ. ಒಂದು ರೂಮಲ್ಲಿ ಅವಿತು ಕೂತ್ಕೊಂಡಿದ್ದಾರೆ ಪ್ರಿಯರೇ. Hallelujah, praise the Lord. ಆದ್ರೆ ಇಲ್ಲಿ ದೇವರು ವಾಕ್ಯ ಹೇಳ್ತಾ ಇದೆ, ಈಗ ಅವರು ಪರಿಶುದ್ಧಾತ್ಮನ ಬಲದಿಂದ ಪವಿತ್ರಾತ್ಮನ ಶಕ್ತಿಯಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ? ದೇವಾಲಯಕ್ಕೆ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಹೋಗ್ತಾ ಇರಬೇಕಾದ್ರೆ, ಮೂರು ಗಂಟೆಗೆ ನಡೆಯುವಂತ ಪ್ರಾರ್ಥನೆಗೆ ಹೋಗ್ಬೇಕಾದ್ರೆ ಹುಟ್ಟು ಕುಂಟನಾಗಿರುವಂತ ವ್ಯಕ್ತಿಯು ಏನ್ ಮಾಡಿದಾನೆ? ದೇವಾಲಯದ ಹೊರಗಡೆ ಏನ್ ಮಾಡಿದಾನಾತ? ಭಿಕ್ಷಾಟನೆಗೋಸ್ಕರವಾಗಿ ಕೂತ್ಕೊಂಡಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆತನಿಗೆ ಒಂದೇ ಒಂದು ಉದ್ದೇಶ, ಇವತ್ತು ನನಗೆ ಎಷ್ಟು ಹಣವನ್ನು ನಾನು ಸಂಪಾದನೆ ಮಾಡ್ತೀನಿ, ಎಷ್ಟು ಒಳ್ಳೆ ಒಳ್ಳೆ ಶ್ರೀಮಂತರು ಇವತ್ತು ಮಂದಿರಕ್ಕೆ ಬರ್ತಾರೋ ಅವ್ರು ನನಗೆ ಕಾಣಿಕೆನ ಹಾಕ್ತಾರೆ, ಅಷ್ಟೇ ಇರುತ್ತಲ್ರಿ, ಅದು ಬಿಟ್ಟು ಏನಾದ್ರು ಇರುತ್ತಾ? ಹಲ್ಲೆಲೂಯಾ. ಆಯ್ತು, ಇವರು ಒಳ್ಳೆ ಡ್ರೆಸ್ಗಳನ್ನು ಹಾಕ್ಕೊಂಡು ಏನ್ ಮಾಡಿದ್ರು? ದೇವಾಲಯಕ್ಕೆ ಬಂದ್ರು. ಯಾರು? ಪೇತ್ರ ಮತ್ತು ಯೋಹಾನರು. ಉದ್ದನಾಗಿರ್ತಕ್ಕಂಥ ಬಟ್ಟೆಗಳು, ಇದಿದೆಯಲ್ಲ ಜುಬ್ಬ, ಇನ್ನೂ ಕೆಳಗಡೆ ಇರುವಂಥ ಒಂದು ಬಟ್ಟೆಗಳನ್ನು ಯಹೂದ್ಯರು ಏನ್ ಮಾಡ್ತಾರೆ? ಧರಿಸ್ತಾರೆ. ಒಳ್ಳೆ ಹೈಟ್ ಇರ್ತಕ್ಕಂಥ ವ್ಯಕ್ತಿಗಳು, ದಷ್ಟಪುಷ್ಟರಾಗಿರ್ತಕ್ಕಂಥ ವ್ಯಕ್ತಿಗಳು, ಬೆಳ್ಳಗಿರ್ತಾರೆ ಅವ್ರು. ಹಲ್ಲೆಲೂಯಾ, ಪ್ರೈಸ್ the lord. ಹೆಂಗಿರ್ತಾರೆ? ಬೆಳ್ಳಗಿರ್ತಾರೆ. ನಾವು ಕರ್ರಗದೀವಿ ಬಿಡ್ರಿ ಭಾರತ ದೇಶದವರು. Hallelujah, praise the Lord, hallelujah. ಆ ಅವಾಗ ಆತನ ನೋಡಿದ ತಕ್ಷಣ ಭಿಕ್ಷೆಗಾರನಿಗೆ ಏನು ಬಂತು? ಒಳ್ಳೆ ಗಿರಾಕಿ, ಒಳ್ಳೆ ಪಾರ್ಟಿ ಆಗಿದ್ದಾರ, ಇವರಿಂದ ನನಗೆ ಬೆಳ್ಳಿ ಬಂಗಾರ ಹೆಚ್ಚು ನನಗೆ ಸಿಗುತ್ತೆ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ?
ಕೇಳ್ತಾ ಇದ್ದಾನೆ, ನನಗೆ ಏನ್ ಮಾಡ್ರಿ, ಭಿಕ್ಷೆ ಕೊಡ್ರಿ. ಹಲ್ಲೆಲೂಯಾ. ತಟ್ಟೆ ಹಿಡ್ಕೊಂಡಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಭಿಕ್ಷೆ ಕೊಡ್ರಿ ಅಂತೇಳಿ ಕೇಳಿದಾಗ ಅವಾಗ ಪೇತ್ರನು, ಎಷ್ಟು ಜನ ಇದ್ದಾರೆ ಅವರು? ಇಬ್ಬರೇ ಇದ್ದಾರೆ. ಎಷ್ಟು ಜನ ಇದ್ದಾರೆ? ಇಬ್ಬರೇ ಇದ್ದಾರೆ. ಆದ್ರೆ ಅವರು ಏನ್ ಮಾಡ್ತಾ ಇದ್ದಾರೆ ಆ ಒಂದು ಸಂದರ್ಭದಲ್ಲಿ? ಚಿಕ್ಕದಾಗಿರುವಂಥ ಪ್ರಾರ್ಥನೆ. ಎಂಥ ಪ್ರಾರ್ಥನೆ? ಚಿಕ್ಕದಾಗಿರುವಂಥ ಪ್ರಾರ್ಥನೆ. ಅದು ಯಾರ ಹೆಸರಿನಲ್ಲಿ? ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಹಲ್ಲೆಲೂಯಾ, ಪ್ರೈಸ್ the lord. ಭಿಕ್ಷೆಗಾರನು ಕೇಳ್ತಾ ಇದ್ದಾನೆ, ಅಯ್ಯೋ ನನಗೆ ಒಳ್ಳೆ ಭಿಕ್ಷೆ ಇವರಿಂದ ಸಿಗುತ್ತೆ, ಇವ್ರು ನಿಂತ್ಕೊಂಡಿದಾರ, ಖಂಡಿತವಾಗಿ ಇವ್ರು ನನಗೆ ಕೊಡ್ತಾರೆ, ಒಳ್ಳೆ ಭಿಕ್ಷೆ ಕೊಡ್ತಾರೆ ಅಂತೇಳಿ ಏನ್ ಮಾಡ್ತಾ ಇದ್ದಾನೆ? ನೋಡ್ತಾ ಇದ್ದಾನೆ, ದೃಷ್ಟಿ ಇಟ್ಟು ನೋಡ್ತಾ ಇದ್ದಾನೆ, ಒಳ್ಳೆ ಹಣ ಸಿಗುತ್ತೆ ಅಂತೇಳಿ. ಹಲ್ಲೆಲೂಯಾ. ಆದ್ರೆ ಪೇತ್ರ ಯೋಹಾನ ಒಂದೇ ಒಂದು ಮಾತು ಹೇಳಿದ್ರು ಪ್ರಿಯರೇ. ಪೇತ್ರನ ಹೇಳ್ತಾ ಇದ್ದಾನೆ ಏನಂತೇಳಿ ಅಂದ್ರೆ, ಬೆಳ್ಳಿ ಬಂಗಾರವಂತೂ ನಮ್ಮಲ್ಲಿ ಇಲ್ಲ, ಆದರೆ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಹೇಳ್ತಾ ಇದ್ದೇನೆ, ಎದ್ದು ನಡೆದಾಡು. ಹಲ್ಲೆಲೂಯಾ, ಪ್ರೈಸ್ the lord. ಯಾವಾಗ ಆ ಮಾತನ್ನು ಹೇಳ್ತಾ ಇದ್ದಾನೋ, ಯಾವಾಗ ಆ ಮಾತು ಬಿಡುಗಡೆ ಮಾಡಿದನೋ, ಇಬ್ಬರೇ ಇಬ್ರು ವ್ಯಕ್ತಿಗಳು ಏನ್ ಮಾಡಿದ್ರು ಪ್ರಿಯರೇ? ಏನ್ ಮಾಡಿದ್ರು? ಒಂದು ಅದ್ಭುತವಾದಂಥ ಕಾರ್ಯವನ್ನ ಮಾಡಿದ್ರು ಪ್ರಿಯರೇ. ಹಲ್ಲೆಲೂಯಾ. ನಲವತ್ತು ವರ್ಷಕ್ಕಿಂತ ಹೆಚ್ಚು ವಯಸ್ಸುಳ್ಳಂತ ವ್ಯಕ್ತಿ ಯಾವಾಗಲೂ ಕೂಡ ಕುಂಟನಾಗಿ ಈ ರೀತಿಯಾಗಿ ಒಂದು ಪಕ್ಕದಾಗ ಏನಿದೆ, ನೀರಿಂದ ಇಟ್ಟಿರ್ತಾರ, ಕೈಯಾಗ ಏನಿದೆ, ಪಾತ್ರೆ ಇದೆ, ತಟ್ಟೆ ಇದೆ, ಹಾ ಹಿಂಗೆ ಹಿಂಗೆ ಕೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ಅಷ್ಟೇ, ಅದೇ ಜೀವನ ತಂದು. ಹಲ್ಲೆಲೂಯಾ. ಆದ್ರೆ ಕಾಲುಗಳಿಗೆ ಏನಿಲ್ಲ, ಬಲ ಇಲ್ಲ, ಎಲ್ಲ ಏನಾಗಿದಾವೆ, ಬಲಹೀನವಾಗಿ. ನೀವು ನೋಡಿರ್ತೀರಿ ಪೋಲಿಯೋ ಅದು ಇದು ಆದವರು. ಹಲ್ಲೆಲೂಯಾ. ಅವ್ರು ಎದ್ದು ನಡೆದಾಡಲಾರ್ದಂತ ಒಂದು ಪರಿಸ್ಥಿತಿ ಇರುತ್ತೆ. ಹಲ್ಲೆಲೂಯಾ. ಆ ರೀತಿಯಾಗಿ ಯಾವಾಗ ಆ ವಾಕ್ಯವನ್ನ ಹೇಳಿದ್ನೋ ಅವಾಗ ಹೇಳಿದಾಗ ಈತನ ಕಾಲುಗಳಿಗೆ ಏನಾಗ್ತಾ ಇದೆ, ಬಲ ಬರ್ತಾ ಇದೆ. ಏನಾಗ್ತಾ ಇದೆ? ಬಲ ಬರ್ತಾ ಇದೆ, ಶಕ್ತಿ ಬರ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಎದ್ದು ಆತನ ಏನ್ ಮಾಡ್ತಾ ಇದ್ದಾನೆ, ಚೆಕ್ ಮಾಡ್ಕೊಳ್ತಾ ಇದ್ದಾನೆ, ಕುಣಿದಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಕುಣಿದಾಡಿ ಹೊರಗಡೆ ಇದ್ದಂತ ವ್ಯಕ್ತಿ ಈಗ ಎಲ್ಲಿಗೆ ಹೋಗ್ತಾ ಇದ್ದಾನೆ? ದೇವಾಲಯದ ಒಳಗಡೆ ಹೋಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲಿಗೆ ಹೋಗ್ತಾ ಇದ್ದಾನೆ? ದೇವಾಲಯದಿಂದ ಹೊರಗಡೆ ಹೋಗ್ಲಿಲ್ಲ. ಅದ್ಭುತ ಆದ್ಮೇಲೆ ಎಲ್ಲಿಗೆ ಹೋದ್ರಿ? ಒಳಗಡೆ ಬಂದ. ಹಲ್ಲೆಲೂಯಾ. ಪಾಪಿಯಾದವನು ಏನಾದ ಈಗ? ಪರಿಶುದ್ಧನಾದ, ದೇವರ ಮಗನಾದ, ಮಗಳಾದ. ಹಲ್ಲೆಲೂಯಾ, ಪ್ರೈಸ್ the lord. ದೇವರ ಮಗನಾಗಿ ಆತನು ಒಳಗಡೆ ದೇವಾಲಯದಲ್ಲಿ ಹೋಗ್ತಾ ಇದ್ದಾನೆ. ಆತನನ್ನು ನೋಡಿದಂಥವರೆಲ್ಲರೂ ಕೂಡ ಹೊರಗಡೆ ಭಿಕ್ಷೆ ಬೇಡುವಂಥ ವ್ಯಕ್ತಿ ಇವನಲ್ವಾ, ಹೆಂಗೆ ಇಷ್ಟು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ, ನಾವು ಚಿಕ್ಕವರಾಗಿರ್ಬೇಕಾದ್ರೆ ಅವ್ರನ್ನೂ ಸ್ನೇಹಿತರು ಇರ್ತಾರೆ, ಆ ಸ್ನೇಹಿತರಂತ ಇದ್ದಾರೆ, ಅವ್ರ ಬಂಧುಗಳಂತ ಇದ್ದಾರೆ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಇವನು ಭಿಕ್ಷೆ ಬೇಡುವಂಥ ವ್ಯಕ್ತಿ ಅಲ್ವೇ, ಯಾವ ರೀತಿಯಾಗಿ ಇವನಿಗೆ ಬಲ ಬಂತು, ಶಕ್ತಿ ಬಂತು ಎಂಬುದಾಗಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಏನ್ ಮಾಡ್ತಾ ಇದ್ದಾರೆ ಪ್ರಿಯರೇ, ಮಾತಾಡಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ, ಪ್ರೈಸ್ the lord. ಅಕಸ್ಮಾತ್ ಆಗಿ ಇಲ್ಲೇನೋ ಒಂದು ಘಟನೆ ನಡೀತಂತ ಹೇಳ್ತಾರೆ, ಇಲ್ಲೇ ನಡೆದಿರುತ್ತೆ, ಆದ್ರೆ ಊರಿಗೆಲ್ಲ ಏನಾಗಿರ್ತದೆ, ಸುದ್ದಿ ಆಗಿರುತ್ತೆ. ಹಲ್ಲೆಲೂಯಾ. ನಲವತ್ತು ವರ್ಷ ಹುಟ್ಟುಕುಂಟನಾಗಿರ್ತಕ್ಕಂಥ ವ್ಯಕ್ತಿ ಕಾಲುಗಳಿಗೆ ಬಲ ಶಕ್ತಿ ಬಂದಾಗ ಆ ಸುದ್ದಿ ಎಲ್ಲ ಕಡೆಗೂ ಕೂಡ ಏನಾಯಿತು? ಹಬ್ಬಿತು ಪ್ರಿಯರೇ. Hallelujah, praise the Lord. ನಾವು ಪ್ರಾರ್ಥನೆ ಮಾಡ್ತಾ ಇಲ್ಲ, ದೀಕ್ಷೆ ತಗೊಂಡೀವಿ, ರಕ್ಷಣೆ ಹೊಂದಿದೀವಿ, ಕರೆಕ್ಟೇ. ಮುಂಜಾನೆ ಎದ್ದ ತಕ್ಷಣ ಪ್ರಾರ್ಥನೆ ಮಾಡ್ತೀವಾ? ಹಾ, ಮಧ್ಯಾಹ್ನ ಪ್ರೇಯರ್ ಮಾಡ್ತೀವಾ? ಸಾಯಂಕಾಲ ಪ್ರಾರ್ಥನೆ ಮಾಡ್ತೀವಾ? ಕೂಡಲ್ಲ, ಪ್ರಾರ್ಥನೆಗೆ ಕೂಡಲ್ಲ. ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ದೇವ್ರು ಏನ್ ಮಾಡ್ತಾನೆ? ಆಶೀರ್ವಾದವನ್ನ ಸುರಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಬಹಳ ಕಠಿಣ, ಬಹಳ ಕಷ್ಟ. ನಾನು ನನಗೂ ಕೂಡ ಸಮಸ್ಯೆ ಚೀಟಿಗಳಿಲ್ಲ ಅಂದ್ರೆ ಪ್ರಾರ್ಥನೆ ಮಾಡೋದಕ್ಕೆ ಕೂತ್ಕೊಳ್ಳೋಕೆ ನನಗೆ ಜಾಸ್ತಿ ಆಗ್ತಾ ಇದ್ದಿಲ್ಲ. ಹಲ್ಲೆಲೂಯಾ. ಮೂರು ತಾಸು ನಾಲ್ಕು ತಾಸುಗಳವರೆಗೆ ಪ್ರಾರ್ಥನೆ ಮಾಡೋದಕ್ಕೆ ಕಾರಣ ಆಗಿರುವಂಥದ್ದು ಯಾವುದಂದ್ರೆ ಆ ಸಮಸ್ಯೆ ಚೀಟಿಗಳೇ. Hallelujah, praise Lord. ಅದರ ಮೂಲಕವಾಗಿ ಪ್ರಾರ್ಥನೆ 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 ಆತ್ಮ ಎನ್ನುವಂಥದ್ದು ಏನಾಗುತ್ತೆ? ಬರುವಂಥದ್ದಾಗುತ್ತೆ ಪ್ರೇಯರ್. ಸ್ಟಾರ್ಟಿಂಗ್ಗೆ ಯಾರಿಗಾದರೂ ಕೂಡ ಏನಾಗುತ್ತೆ? ಕೂಡೋಕ್ಕಾಗಲ್ಲ. ಪ್ರಾರ್ಥನೆ ಕೂತಾಗ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ. ಹಾಂ, ಇಲ್ಲಿರ್ತೀವಿ, ಅಮೇರಿಕಕ್ಕೆ ಹೋಗಿರ್ತೀವಿ, ಇಲ್ಲಿರ್ತೀವಿ, ತವ್ರ ಮನೆಗೆ ಹೋಗಿರ್ತಾರೆ ಕೆಲವು ಜನ. ಕೆಲವು ಜನ ಪ್ರೇಯರ್ ಕುಂತಿರ್ತಾರೆ, ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ ಮನಸ್ಸು. ಹಲ್ಲೆಲೂಯಾ. ಸ್ವಲ್ಪ ದಿನಗಳವರೆಗೆ. ಆದರೆ ಅದೇ ನೀನು ಕಂಟಿನ್ಯೂ ಮಾಡಿದರೆ, ಹಲ್ಲೆಲೂಯಾ. ಸ್ಟಾರ್ಟಿಂಗ್ ಇವ್ರ ಹೆಸರೇನ್ರಿ? ನಿಮ್ಮ ಹೆಸರೇನು ಅಮ್ಮ? ನಿಮ್ಮ ಹೆಸರು?
ನಮ್ಮ ಹೆಸರು ಈರಮ್ಮ.
ಹಾಂ, ಈರಮ್ಮ ಅವರು. ಸ್ಟಾರ್ಟಿಂಗ್ ಚಿಕ್ಕವರಿರುವಾಗ ಆಯಿತು, ಸ್ಕೂಲ್ ಓದಿದ್ರಾ ನೀವು? ಶಾಲೆ ಓದಿಲ್ಲ. ಸ್ವಲ್ಪ ಸ್ಕೂಲಿಗೆ ಹೋಗ್ಬೇಕಂತೇಳಿ ಮನ್ಸು ಮಾ ಅವ್ರ ತಂದೆ ತಾಯಿಗಳು ಅನ್ಕೊಂಡಿದ್ರು. ಆದರೆ ಏನಾಗ್ಬಿಡ್ತು? ಕೆಲ್ಸಕ್ಕೆ ಹಚ್ಚಿಬಿಟ್ರು. ಕೆಲ್ಸಕ್ಕೆ ಹಚ್ಚಿದ ಮೇಲೆ ಕೂಲಿಗೆ ಏನು ಮಾಡೋಕೆ, ನಾಟಿ ಬಿತ್ತನೆ ಏನು ಮಾಡೋಕೆ ರೀ, ಸಸಿ ಹಚ್ಚೋದು ಈ ಕಡೆ ಎಲ್ಲ ಅದೇ ಫೇಮಸ್ ಅಲ್ಲ. ಅಲ್ಲ, ಸಸಿ ಹಚ್ಚಕ್ಕ, ಕಳೆ ತೆಗಿಯಕ್ಕ ಅವ್ರಿಗೆ ಸ್ಟಾರ್ಟಿಂಗ್ ಕಳಿಸಿದ್ರು. ಅವ್ರಿಗೇನು ಒಮ್ಮೆಲೆ ಫುಲ್ ಸ್ಪೀಡಾಗಿ ಪರ್ಫೆಕ್ಟಾಗಿ ಮಾಡಿದ್ರು ಅವರು. ಹೆಂಗೆ ಮಾಡಿದ್ರು ಹೇಳ್ರಿ? ನೋಡ್ತಾ ಇದ್ರು, ಯಾರು ಏನಂತಾರೋ, ನಾನು ಇವತ್ತು ಬಂದೀನಿ, ಕೂಲಿ ಕೊಡ್ತಾರೋ ಇಲ್ಲೋ. ಹಲ್ಲೆಲೂಯಾ. ಪ್ರಾರಂಭದಾಗ ಯಾರಿಗೆ ಆಗಿರಲಿ ಏನಿರುತ್ತೆ, ಭಯ ಇರುತ್ತೆ. ಹಂಗೆ ನೋಡ್ತಾ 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 ಇವತ್ತಿನ ದಿನ ಏನಾಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಕೆಲಸ. ಹಲ್ಲೆಲೂಯಾ. ಅವ್ರು ಮಾಡಿದಾರೋ ಇಲ್ಲ ನಂಗೆ ಗೊತ್ತಿಲ್ಲ, ಮಾಡಿರ್ಬೋದು almost all. Hallelujah, praise God. ಒಳ್ಳೆ ರೀತಿಯಲ್ಲಿ ಸ್ಟಾರ್ಟಿಂಗ್ ಮಾತ್ರ ತೊಂದರೆ ಎಲ್ಲರಿಗೂ ಕೂಡ ಇರುತ್ತೆ. ಹಲ್ಲೆಲೂಯಾ. ಸೈಕಲ್ ಆಡಿಸುವಾಗ ಎಷ್ಟು ಸರಿ ಬಿದ್ದೀನಿ ನಾನು ನನಗೆ ಗೊತ್ತಿಲ್ಲ. ಗಾಡಿಯಿಂದ ಸುಮಾರು ನಾಲ್ಕೈದು ಸರಿ ಬಿದ್ದೀನಿ ನಾನು.
ಗಿಣಿ ಗಿಣಿವಾರ ತಾತ ನನ್ನ ತವ್ರ ಮನೆ.
ಹಲ್ಲೆಲೂಯಾ, ಪ್ರೈಸ್. ಹೌದ್ರಮ್ಮ?
ಹಾಂ.
ಹಾಂ, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಎಲ್ಲ ರೀತಿಯಿಂದಲೂ ಕೂಡ ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಪ್ರಾರಂಭದಾಗ ಸಮಸ್ಯೆಗಳು ಬರ್ತಾವೆ, ಆದರೆ ಚಿಕ್ಕದಾಗಿ ನಾವಿರುವಾಗ ನಾವು ಭಯಪಡಬೇಕಾಗಿಲ್ಲ. ಚಿಕ್ಕದಾಗಿರುವಾಗಲೇ ದೇವರು ದೊಡ್ಡದಾಗಿರ್ತಕ್ಕಂಥ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಸ್ತೇರಳ ಗ್ರಂಥವನ್ನು ನಾವು ನೋಡುವಾಗ ಅಲ್ಲಿ ಎಸ್ತೇರಳ ಒಂದು ಮಾತನ್ನು ಹೇಳ್ತಾ ಇದ್ದಾಳೆ ಪ್ರಿಯರೇ. ನಾಲ್ಕನೇ ಅಧ್ಯಾಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ, ದೇವರು ಆ ಒಂದು ಸ್ಥಿತಿಯಿಂದ ನಮಗೆ ಬಿಡುಗಡೆ ಮಾಡ್ತಾನೆ. ಅಲ್ಲಿ ಏನಾಗಿದೆ ಅಂದ್ರೆ, ಎಲ್ಲ ದೇವರನ್ನು ನಂಬಿದಂಥ ಮಕ್ಕಳನ್ನ ಒಂದೇ ದಿನದಲ್ಲಿ ನಿರ್ನಾಮ ಮಾಡಬೇಕು ಅಂತೇಳಿ. ಹಲ್ಲೆಲೂಯಾ.
ಯಾರಿಗೆ ಹೇಳ್ತಾ ಇದೆ ಪ್ರೇಯರ್ ಇದು? They they ರಾಜಾಜ್ಞೆ ಹೊರಟಿದೆ. ಏನಂತ ಹೇಳಿ, ಎಲ್ಲೆಲ್ಲಿ ದೇವರನ್ನು ನಂಬಿದಂಥ ಮಕ್ಕಳಿದಾರೋ ಅವ್ರನ್ನ ಒಂದೇ ಸಾರಿ ಸಾಯಿಸ್ಬೇಕಂತೇಳಿ ಒಂದು ರಾಜಾಜ್ಞೆ ಬಂದಿದೆ. ಆ ರಾಜಾಜ್ಞೆ ಬಂದಂಥ ಒಂದು ಸಮಯದಲ್ಲಿ, ಸಂದರ್ಭದಲ್ಲಿ, ಅವಾಗ ಆ ವಿಷಯ ರಾಣಿಯಾಗಿರುವಂಥ ಎಸ್ತೇರಳಿಗೆ ಏನಾಗುತ್ತೆ ಗೊತ್ತಾಗುತ್ತೆ ಪ್ರಿಯರೇ. ಎಸ್ತೇರಳು ಏನು ಮಾಡಿದ್ಲು? ನಾವು ಮೂರು ದಿನಗಳ ಕಾಲ ಪ್ರಾರ್ಥನೆ ಮಾಡೋಣ ಎಂಬುದಾಗಿ. ಹಲ್ಲೆಲೂಯಾ, Praise lord.
ಹಲ್ಲೆಲೂಯಾ.
ಓದ್ರಿ ಒಂದ್ಸಾರಿ ನಾಲ್ಕು ಹದಿನೈದು ಓದ್ರಿ.
ಆಗ ಎಸ್ತೇರಳು, ನೀನು ಹೋಗಿ ಶೂಷನಿನಲ್ಲಿ ಸಿಕ್ಕುವ ಎಲ್ಲಾ ಯೆಹೂದ್ಯರನ್ನು ಕೂಡಿಸಿ,
ಆಗ ಎಸ್ತೇರಳು, ನೀನು ಹೋಗಿ ಹಾ ಎಲ್ಲ ಯಹೂದ್ಯರನ್ನ ಕೂಡಿಸಿ,
ನೀವೆಲ್ಲರೂ ಮೂರು ದಿನಗಳ ಹಗಲಿರುಳು
ಮೂರು ದಿನಗಳು ಹಗಲಿರುಳು ಅನ್ನಪಾನಗಳನ್ನ ಬಿಟ್ಟು ಹಾ
ಅನ್ನಪಾನಗಳನ್ನು ಬಿಟ್ಟು ನನಗೋಸ್ಕರ ಉಪವಾಸ ಮಾಡಿರಿ. ಅದರಂತೆ ನಾನು ನನ್ನ ಸೇವಕರೊಡನೆ ಉಪವಾಸ ಉಪವಾಸದಿಂದಿರುವೆನು.
ಹಾ ಹಲ್ಲೆಲೂಯಾ. ಒಬ್ಬ ರಾಣಿ, ಆಕೆಗೆ ಬೇಕಾಗಿರುವಂತ ಎಲ್ಲ ಆಹಾರ ಇದೆ, ಎಲ್ಲ ಸೌಕರ್ಯ ಇದೆ. ಆಕೆ ಏನ್ ಮಾಡ್ತಾ ಇದ್ದಾಳೆ? ನನ್ನ ಜನಾಂಗದವರು ನಾಶವಾಗಬಾರ್ದು ಅಂತೇಳಿ ಎಲ್ಲವುಗಳನ್ನ ಬಿಟ್ಟು ಮೂರು ದಿನ ಏನ್ ಮಾಡ್ತಾ ಇದ್ದಾಳೆ ಆಕೆ? ಉಪವಾಸ ಇದ್ದು ಸುಮ್ಮನೆ ಕುಂತಿಲ್ಲ. ಏನ್ ಮಾಡ್ತಾ ಇದ್ದಾಳೆ? ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಎಂಟನೇ ಅಧ್ಯಾಯ ಹದಿನೇಳನೇ ವಚನವನ್ನು ನಾವು ನೋಡುವಾಗ ದೇವರು ವಾಕ್ಯ ಹೇಳ್ತಾ ಇದೆ, ಯಾವ ರಾಜಾಜ್ಞೆ ರಾಜನಿಂದ ಹೊರಟಿತ್ತು ಎಲ್ಲ ಯಹೂದ್ಯರನ್ನ ಕೊಲ್ಲಬೇಕು, ಎಲ್ಲ ಯಹೂದ್ಯರನ್ನ ಸಾಯಿಸ್ಬೇಕಂತೇಳಿ ಆ ರಾಜಾಜ್ಞೆ ಈಗ ಏನ್ ಮಾಡಿದ ದೇವರು? ಬದಲಾಯಿಸಿದ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲ ಯಹೂದ್ಯರು ಸಾಯುವಂಥದ್ದು ಬೇಕಾಗಿಲ್ಲ. ಯಾರು ಅದಕ್ಕೆ ಮೂಲ ಕಾರಣರಾಗಿದ್ರು ಆ ರಾಜಾಜ್ಞೆ ಹೊರಡುವುದಕ್ಕೆ, ಆ ದುಷ್ಟನಾಗಿರುವಂತ ಆಹಾ ಹಾಮಾನನನ್ನ ಏನ್ ಮಾಡಿದ್ರು ದೇವರು? ದುಷ್ಟರಿಗೆ ಆಗುವಂತ ಗತಿ ಯಾವುದು ಪ್ರಿಯರೇ? ಯಾವುದಾಗುತ್ತೆ? ದುಷ್ಟರಿಗೆ ಯಾವಾಗಲೂ ಕೂಡ ಕೇಡೆ ಆಗುತ್ತೆ ಎಂಬುದಾಗಿ ಕೀರ್ತನೆಗಳು ಓದುವಾಗಲೆಲ್ಲ ನಮಗೇನಾಗುತ್ತೆ ಗೊತ್ತಾಗುತ್ತೆ ಪ್ರಿಯರೇ. ಜ್ಞಾನೋಕ್ತಿಗಳ ಗ್ರಂಥದಲ್ಲಿಯೂ ಕೂಡ ದುಷ್ಟರಿಗೆ ಕೇಡು, ಅವಮಾನಗಳೇ ಆಗ್ತವೆ. ಅವ್ರು ಅನ್ಕೊಳ್ತಾರೆ ನಮಗೆ ಮಾನ ಬರುತ್ತೆ ಅಂತೇಳಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಆದ್ರೆ ದುಷ್ಟರಿಗೆ ಅವಮಾನವೇ ಗತಿಯಾಗುತ್ತೆ. ಹಲ್ಲೆಲೂಯಾ. ನೀತಿವಂತರಾಗಿರುವಂಥ ದೇವರ ಮಕ್ಕಳಾಗಿರುವಂಥ ನಮಗೆ ಏನ್ ಮಾಡ್ತಾನೆ ದೇವರು? ಆ ಒಂದು ಮಾನವನ್ನ, ಎರಡರಷ್ಟು ಮಾನವನ್ನ. ಅರವತ್ತೊಂದನೇ ಅಧ್ಯಾಯ ಯೆಶಾಯನ ಗ್ರಂಥ ಓದ್ರಿ ಒಂದ್ಸಾರಿ. ಅರವತ್ತೊಂದು ಯೆಶಾಯನ ಗ್ರಂಥ ತೆಗ್ದಿದ್ದೀರಾ? ಒಂದು ನಿಮಿಷ ತಡ್ರಿ. ಏಳನೇ ವಚನ.
ನಿಮಗಾದ ಅವಮಾನಕ್ಕೆ ಬದಲಾಗಿ
ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನ ಹೊಂದುವಿರಿ.
ಎರಡರಷ್ಟು ಮಾನವನ್ನು ಹೊಂದುವಿರಿ. ನಾಚಿಕೆ ಪಟ್ಟದ್ದಕ್ಕೆ
ನಾಚಿಕೆ ಪಟ್ಟದ್ದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು.
ಇರುವ ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು.
ಹಲ್ಲೆಲೂಯಾ. ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನ ಅನುಭವಿಸುವರು. ಇವರಿಗೆ ಶಾಶ್ವತ ಸಂತೋಷವಾಗುವುದು ಎಂಬುದಾಗಿ. ಹಲ್ಲೆಲೂಯಾ, Praise the Lord. ದೇವರು ತನ್ನ ಮಕ್ಕಳಿಗೋಸ್ಕರವಾಗಿ ಇಟ್ಟಿರುವಂತದ್ದು ಕನಿಷ್ಠವಾದವುಗಳಲ್ಲ ಪ್ರಿಯರೇ, ಶ್ರೇಷ್ಠವಾದವುಗಳನ್ನೇ ಇಟ್ಟಿದ್ದಾನೆ. ನಾವು ನಂಬುತ್ತಾ ಇಲ್ಲ, ನಾವು ಆಕ್ಟಿವ್ ಆಗ್ತಾ ಇಲ್ಲ. ಹಲ್ಲೆಲೂಯಾ. ಸಿಮ್ಮು ತಗೊಂಡು ಸಿಮ್ಮು ತಗೊಂಡು ಆಕ್ಟಿವ್ ಮಾಡಿಸ್ಲಿಲ್ಲ ಅಂದ್ರೆ ಸಿಮ್ಮು ನಡೆಯುತ್ತಾ? ದೀಕ್ಷಾ ಸ್ನಾನ ಮಾಡಿ ಹಂಗೆ ಆಯ್ತು ದೇವ್ರ ಮಕ್ಕಳಾಗಿ ಅಂತೇಳಿ ಸುಮ್ಮನೆ ಇದ್ರೆ ನಡೆಯಲ್ಲ. ಏನ್ ಮಾಡ್ಬೇಕು? ನಾವು ಆಕ್ಟಿವ್ ಆಗ್ಬೇಕು, ನಾವು ಪ್ರಾರ್ಥನೆ ಮಾಡುವಂಥವ್ರು ಆಗ್ಬೇಕು. ಹಲ್ಲೆಲೂಯಾ. ಚಿಕ್ಕ ಹಿಂಡೆ, ನೀನ್ ಏನ್ ಮಾಡಬೇಡ, ಹೆದರಬೇಡ. ನಿನ್ನ ಅವಮಾನಕ್ಕೆ ಪ್ರತಿಯಾಗಿ ದೇವರು ಎರಡರಷ್ಟು ಏನ್ ಮಾಡ್ತಾನಂತೆ, ಮಾನವನ್ನ ಕೊಡ್ತಾನಂತೆ. ಶಾಶ್ವತವಾಗಿರುವಂತ ಸಂತೋಷವನ್ನು ನಿನಗೆ ಒದಗಿಸುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಈ ಎಸ್ತೇರಳು ಒಬ್ಳೆ ಏನ್ ಮಾಡ್ತಾ ಇದ್ದಾಳೆ? ನಾನು ಉಪವಾಸ ಇರ್ತೀನಿ, ದೇವರು ಕಾರ್ಯ ಮಾಡ್ತಾನೆ, ನನ್ನನ್ನು ನಾನು ನಂಬಿದಂತ ದೇವರು. ಹಲ್ಲೆಲೂಯಾ. ಆಕೆ ಎಸ್ತೇರಳು ರಾಣಿ, ಆಕೆ ಯಹೂದ್ಯಳು ಎಂಬುದಾಗಿ ಯಾರಿಗೂ ಕೂಡ ಅಲ್ಲಿ ರಾಜನ ಮನೆತನದಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಆ ಮೋ ಮೋರ್ದೆಕಾಯಿ ಅವರ ಚಿಕ್ಕಪ್ಪ ಯಾರಿಗೂ ಕೂಡ ಹೇಳಬೇಡ ಎಂಬುದಾಗಿ ಹೇಳಿದ್ದಾನೆ. ಹಲ್ಲೆಲೂಯಾ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಎಸ್ತೇರ್ ರಾಣಿ ಉಪವಾಸ ಮಾಡುವಾಗ ಅದ್ಭುತವಾದಂಥ ಕಾರ್ಯ ಆಯಿತು. ರಾಜನಿಗೆ ರಾಜನು ಎದುರಾಗಿ ಏನ್ ಮಾಡಿದಾನೆ? ಕೂತ್ಕೊಂಡಿದ್ದಾನೆ. ರಾಜನಿಗೆ ಎದುರಾಗಿ ರಾಣಿ ನೇರವಾಗಿ ಹೋಗಂಗಿಲ್ಲ. ಹಲ್ಲೆಲೂಯಾ. ರಾಜನ್ ಯಾವಾಗ ಕರಿತಾನೋ ಅವಾಗ ಮಾತ್ರ ರಾಣಿ ಏನ್ ಮಾಡ್ಬೇಕು? ಪಟ್ಟದ ರಾಣಿ ಬರಬೇಕು. ಆದರೆ ಈ ಒಂದು ಸಂದರ್ಭದಲ್ಲಿ ಆಕೆ ಏನ್ ಮಾಡ್ತಾ ಇದ್ದಾಳೆ? ರಾಜಾಜ್ಞೆಯನ್ನ ಮೀರಿ ತನಗೆ ಸಾವು ಬಂದ್ರೂ ಕೂಡ ಚಿಂತೆ ಇಲ್ಲ ಅಂತೇಳಿ ಏನ್ ಮಾಡ್ತಾ ಇದ್ದಾಳೆ ಆಕೆ? ರಾಜನ ಹತ್ರಕ್ಕೆ ಬರ್ತಾ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ತಿಳಿಸ್ತಾ ಇದೆ, ಯಾವಾಗ ಆಕೆ ರಾಜನ ಆಸ್ಥಾನಕ್ಕೆ ಎಂಟ್ರಿ ಆದ್ಲು, ಎಂಟ್ರಿ ಆದಾಗ ರಾಜದಂಡವನ್ನ ಯಾರು ತೋರಿಸಿದ್ರು? ರಾಜನು ತೋರಿಸಿದ ಪ್ರಿಯರೇ. ಹಲ್ಲೆಲೂಯಾ. ಯಾವಾಗ ರಾಜನು ರಾಜದಂಡವನ್ನು ತೋರಿಸಿದನು, ತೋರಿಸಿದಾದ ಮೇಲೆ ಒಂದು ಮಾತನ್ನು ಹೇಳ್ತಾ ಇದ್ದಾನೆ, ಎಸ್ತೇರಳೇ ನನ್ನ ಪ್ರಿಯಳೇ, ನಿನಗೆ ಏನು ಬೇಕು ಕೇಳಿಕೋ, ನನ್ನ ಅರ್ಧ ರಾಜ್ಯವನ್ನಾದ್ರೂ ನಾನೇನು ಮಾಡ್ತೀನಿ, ಕೊಡುತ್ತೀನಿ ಅಂತೇಳಿ. ಹಲ್ಲೆಲೂಯಾ. Praise the Lord. ಬಹಳ, ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಎಲ್ಲ ಕಾರ್ಯಕಲಾಪಗಳು ನಡೀತಾ ಇದ್ದಾವೆ, ಎಲ್ಲ ಮಂತ್ರಿ ವರ್ಗದವರು ಮಾತಾಡ್ತಾ ಇದ್ದಾರೆ. ಅದರ ನಡುವೆ ಯಾರು ಹೋಗಿದ್ದಾರೆ? ಎಸ್ತೇರಳು ಹೋಗಿದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ. ಖಡ್ಗ ತಗೊಂಡು ಸಾಯಿಸಬೇಕಾದಂಥ ಪರಿಸ್ಥಿತಿ. ಆದರೆ ದೇವರು ಏನ್ ಮಾಡಿದ? ರಾಜನ ಮನಸ್ಸನ್ನ ಮಾರ್ಪಡಿಸಿದ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಅದರ ಸಲುವಾಗಿ ದೇವರ ವಾಕ್ಯ ಹೇಳುತ್ತೆ, ಚಿಕ್ಕ ಹಿಂಡು ದೊಡ್ಡದಾಗಿರ್ತಕ್ಕಂಥ ಅದ್ಭುತವಾದಂಥ ಕಾರ್ಯಗಳನ್ನ ಹೊಂದಿಕೊಳ್ಳುತ್ತೆ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಇಲ್ಲಿ ಒಂದು.